ನಾವು ಮೂವಿ ನೋಡಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಇಲ್ಲಿ ಹತ್ರದಲ್ಲಿ ಕೃಷ್ಣ ಥಿಯೇಟ್ರ್ ಉಂಟು. ಕೃಷ್ಣ ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿ ಬರುವ ಅಂತ. ಆವೇಶ ಫಿಲ್ಮಿನ ಹೆಸರು, ಮಲಯಾಳಂ ಮೂವಿ. ಇವತ್ತು 7:30ಗೆ ಶೋ, 7:30 ಶೋವಿಗೆ ಹೋಗುದು. ಇವರಿಗೆ ಮಲಯಾಳ ಗೊತ್ತಿಲ್ಲ, ಇವರನ್ನು ಸುಮ್ಮನೆ ಕರ್ಕೊಂಡು ಹೋಗುದು ಅಲ್ವಾ ಖುಷಿ? ಖುಷಿಗೆ ಸ್ವಲ್ಪ ಸ್ವಲ್ಪ ಗೊತ್ತುಂಟು, ಮತ್ತೆ ಅವರಿಗೆ ಗೊತ್ತಿಲ್ಲ.
ನಂಗೆ ಸಹ ಸ್ವಲ್ಪ ಸ್ವಲ್ಪ ಗೊತ್ತುಂಟು.
ಸುಮ್ಮನೆ. ಸುಮ್ಮನೆ ಥಿಯೇಟ್ರಲ್ಲಿ ಏನಾದ್ರು ತಿನ್ಲಿಕ್ಕೆ ಬರುದು ಅಲ್ವಾ?
ಗೊತ್ತು, ಎಂತ ಕಂಟುಕಲ್ಲ ಅಲ್ಲೋ.
ನಿಮಗೆ ಸಹ ಸ್ವಲ್ಪ ಸ್ವಲ್ಪ ಗೊತ್ತುಂಟಾ? ಎಂತ ಗೊತ್ತಿರುದು?
ಅಮ್ಮ, ನಾಳೆ ಬರ ನಾಳೆ.
ನಾನು ಅವರಿಗೆ ತಿಂಡಿ ತರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲದಿದ್ದರೆ ಥಿಯೇಟ್ರಲ್ಲಿ ಅದು ಬೇಕು ಇದು ಬೇಕು ಕೇಳ್ತಾರೆ. ಇಲ್ಲಿಂದವೇ ತೆಗೆದುಕೊಂಡು ಹೋಗುವ ಅಂತ. ಬಲ ಸಮಿತ ಬಲ ಖುಷಿ ಪಡ್ಸಿತೆ ಮೈತುಕೊಳ್ಳ. ಹಾಂ, ನೋಡಿ ಅಂಗಡಿ ಗೊತ್ತಾಕ. ಹ್ಞೂ.
ಅಮ್ಮ, ಅವು 7 ಅಪ್ 10 ರೂಪಾಯಿ ದೆಪ್ಪುನ.
ಪಾಡು. ಟಿಕೆಟ್ ರೆಡಿ ಉಂಟು. ಟಿಕೆಟ್ ಹೋಗಿ ತಂದ್ರು ಅಪ್ಪ ಹೋಗಿ, ಇಲ್ಲಿ ಹತ್ರದಲ್ಲೇ ಅಲ್ಲ ಹಾಗೆ. ಕೃಷ್ಣ ಥಿಯೇಟರ್, ಕೃಷ್ಣ ಕಾಸರಗೋಡು.
ಸಿನಿಮಾ ಕೃಷ್ಣ ಕಾಸರಗೋಡು.
ಹಾಂ, ಓ ಹಾಂ, ಬಲ. ಹಾಂಡ. ಫಿಲ್ಮ್ ಹೇಗೆ ಅಂತ ಗೊತ್ತಿಲ್ಲ, ನೋಡ್ಬೇಕು.
Hi hi.
ಇದು ನಮ್ಮ ಮನೆ ಹತ್ರವೇ ಇರುವ ಥಿಯೇಟ್ರ್, ತುಂಬ ದೂರ ಏನಿಲ್ಲ, ಇಲ್ಲೇ ರೋಡ್ ಸೈಡಲ್ಲಿ ಉಂಟು ಥಿಯೇಟ್ರ್.
ಆಯ್ ಪೋಯ್. ಅವು ಎಫ್ ಫೋಟೋ ಇಟ್ಟು ತೂಲ.
ಬೀಟ್ ಬೀಟ್.
ಹಾಂ.
ಸೀಟ್ ನಂಬರ್ ಬಿ ಅಮ್ಮ, ಬೀಟ್ ತೂಲೆ.
ಜೀರೋ. ಹಾಂ, ಮೆಲ್ಲ ಮಾತಾಡ್ಬೇಕಂತ.
ಖುಷಿ.
ಹೊರಗ್ಲ ಮಂಜ.
പ്രകൃതി പൂക്കൾ പൊഴിക്കുന്ന കാട്ടുമുണ്ട്.
പറഞ്ഞതിന് പച്ച മലയാളത്തിൽ ഒരു പേരുണ്ട്, കൈക്കൂലി.
കൃഷി നശിച്ചാൽ 30 ദിവസത്തിനുള്ളിൽ കർഷകന്റെ അക്കൗണ്ടിലേക്ക് പണം. കൈത്താങ്ങാകും കൈപ്പത്തി.
Sleek, stylish, sophisticated. Madhusudan ഒന്ന് സെയിലിലേക്ക് നിൽക്കും.
पंक्चर के बाद भी इससे हवा नहीं निकलेगी, क्योंकि ये है जेके।
ಫಿಲ್ಮ್ ಸ್ಟಾರ್ಟ್ ಆಗ್ಲಿಕ್ಕೆ ಆಯಿತು, ಅಡ್ವರ್ಟೈಸ್ಮೆಂಟ್ ಆಗ್ತಾ ಇತ್ತು. ಹಾಗೆ ನಾನು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೆ. ಫಿಲ್ಮ್ ಎಲ್ಲ ನೋಡಿ ಬರ್ತಾ ಇದ್ದೇವೆ. ಒಳ್ಳೇದಿತ್ತು ಫಿಲ್ಮ್, ನೆಗಾಡ್ಲಿಕ್ಕೆ ಕಾಮಿಡಿ ಫಿಲ್ಮ್ ಅಂತಾರೆ ಅದಷ್ಟು. ಅಮ್ಮನಿಗೆ ಹೇಗಿತ್ತು? ಹಾ? ಅಮ್ಮನಿಗೆ ಸ್ಟೋರಿ ಇಲ್ಲ, ಅದರಲ್ಲಿ ಸ್ಟೋರಿ ಇಲ್ಲ, ನೆಗಾಡ್ಲಿಕ್ಕೆ ನಮ್ಗೆ ಇಷ್ಟ ಆಯ್ತು. ಫೈಟಿಂಗ್ ಜಾಸ್ತಿ, ಫೈಟಿಂಗ್ ಫೈಟಿಂಗ್ ಇದ್ರೆ ಸಹ ಕಾಮಿಡಿ. ಹಾಂ, ಮಕ್ಕಳಿಗೆಲ್ಲ ಖುಷಿ ಆಯ್ತು. ಮಕ್ಕಳಿಗೆಲ್ಲ, ನನಗೆ ತುಂಬ ಖುಷಿ ಆಯ್ತು. ಅದಷ್ಟು ನೆಗಾಡ್ಲಿಕ್ಕೆ ಇರಬೇಕಾದ ಅದಷ್ಟು ಡ್ಯಾನ್ಸ್ ಉಂಡಿಷ್ಟು ಇರು ಡ್ಯಾನ್ಸ್ ಪೂರ ಉಂಡಿಷ್ಟು. ಇನ್ನು ಊಟ ಮಾಡಬೇಕು, ಊಟ ಆಗಲಿಲ್ಲ ಮತ್ತೆ. ಮೈತಿಗೆ ಎಂಚ ಫಿಲ್ಮ್?
ಕಾಮಿಡಿ ఒక ಫೈಟಿಂಗ್.
ಸೂಪರ್ ಇರ್ತದೆ, ಸೂಪರ್ ಎಡ್ಡೆ ಫಿಲ್ಮ್. ತಿಲ್ ತಿಲ್ಪುಣ ಮಕ್ಕಳಿಗೆ ತುಂಬಾ ಖುಷಿ ಆಯ್ತು. ಆಕ್ಟರ್ನ ಪುದರ್ ಗೊತ್ತಿಜ್ಜು ಆಯ್ತೇನು.
ಪೊಣ್ಣುಗ್ಲೈಟ್ ತಿಂದ್ರೆ.
ಎಂಕ್ಲ ಫಿರೋಜ್ ನಮ್ಮ ಹಿಂದೆ ಯಾರೋ ಕೂತ್ಕೊಂಡಿದ್ರು. ಎಂತ ನೆಗೆ, ಎಂತ ನೆಗೆ. ಕಾಮಿಡಿ ಇಲ್ಲದ ಟೈಮಲ್ಲಿ ಕೂಡ ನೆಗಾಡುದು. ಆ ನೆಗೆ ಕೇಳುದು, ನಾವು ನಾವಿಬ್ರು ನೆಗಾಡುದು. ಅದೊಂದು ಬೇರೆ ಬೇರೆ ಥರದ ನೆಗೆ. ನಮ್ಗೆ ಅಲ್ಲಿ ನೆಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಇದು ಫಿಲ್ಮ್ ಸ್ಟಾರ್ಟ್ ಆಗುವಾಗಲೇ ಒಂಥರ ನೆಗೆ. ಯಾರಂತೂ ನೋಡ್ಲಿಲ್ಲ. ಫೋನ್ ಬದೇ ಮಿಂಟು ಮಿಂಟು ನೆಗಾಡುದು. ಎಲ್ಲದ್ರಲ್ಲಿ ನೆಗಾಡ್ಲಿಕ್ಕಿಲ್ಲ, ಕೆಲವು ಸೀನಲ್ಲಿ ನೆಗಾಡ್ಲಿಕ್ಕಿತ್ತು. ಇದೆಲ್ಲದಕ್ಕೆ ಸಹ ನೆಗಾಡುದು. ನಾವಿಬ್ರು ಆ ನೆಗೆಯನ್ನು ಕೇಳಿ ಉಂಟಲ್ಲ ನೆಗಾಡುದು. ಇಂಪ್ಲೆ ಸತ್ಯ ಇಂಗ್ಲಿಷ್ ತೆಲ್ಕೆ ಸೈಜ್ ಬೇರೆ ಅಂತಾರೆ ತೆಲ್ಕೆ.
ಅರೆ ಮಲಯಾಳ ಇದನ್ನ ಪೂರ ಸ್ವಲ್ಪ ಮಲಯಾಳ.
ಎಲ್ಲದಕ್ಕೆ ಸಹ ಫಿಲ್ಮ್ ಸ್ಟಾರ್ಟ್ ಆಗುವಾಗ ನೆಗಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ನಮ್ಮ ಹಿಂದೆ ಕೂತ್ಕೊಳ್ಳೋ ಪೊಣ್ಣದು ಬದೇ ಒಂದು ಹೆಣ್ಣು. ಕರೆಕ್ಟ್ ನಾವು ನೋಡ್ಲಿಲ್ಲ. ಲಾಸ್ಟಿನವರೆಗೆ ಸಹ ನೆಗಾಡುದು. ಹೌದು, ತಿಳ್ಕೊಂಡು ಬೇರೆ ಟೈಪ್. ನಾರ್ಮಲ್ ನಾರ್ಮಲ್ ಆಗಿ ನಾವು ನೆಗಾಡುವಾಗೆಲ್ಲ ಒಂದು ಬೇರೆ ನೆಗೆ. ಒಂದು ಪ್ರತಿಯೊಂದು ಜೇಗ್ಲ ತಿಳ್ಕೊಂಡು ಮಾರಲ್ಲ ತೆಲ್ಪುಣೆಗೆ ತಿಳ್ಪುಡು.
ಫೈಟಿಂಗ್.
ಏಕೆಂದ್ರೆ ಖುಷಿ ತಿಲ್ಪುಣ ಪಿರಾಗುಳ್ನ ತಿಲ್ಪುಣ.
ಈ ತೋಸಿ ಜನ.
ಆಲ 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 ಮಾತಾಗ್ಲ ತಿಲ್ಪುಣದು ಬೋ ಮಾತಾಗ್ಲ
ಎಂಕ್ ನಿಕುಲ್ ತಿಳ್ತಾರತೆ, ಯಾನ್ ತಿಳ್ತಿಲ್ಲ ಇಜ್ಜಿ. ಎಂಕ್ ಮಲಯಾಳಂ.
ಎಂಕ್ಲ ಲೈಟ್ ಇಜ್ಜಾಂಡ ಇರ್ಲ.
ಅಪ್ಪೋ.
ಎಂತ ಲೈಟ್ ಇರ್ಲ ಚಂದ ಕೊಡ್ಚ.
ಎಂಕ್ ಬರ್ಚಿ.
ಬೊಡ್ಚ. ಹಾ, ಅಮ್ಮನಿಗೆ ಊಟ ಬೇಡವಾ? ಊಟ ಮಾಡ್ಲಿಕ್ಕಿಲ್ವಾ? ಯಾರಿಗೆ ಸಹ ಊಟ ಮಾಡುವ ಒಂದು ಇಂಟ್ರೆಸ್ಟ್ ಇಲ್ಲ. ಬೊಡ್ಚ. ಯಾರಿಗೆಲ್ಲ ಊಟ ಬೇಕು ಕೈ ಎತ್ತಿ. ಏನು ಹಂಗಿಡು ಲಂಚ್ ಲಕ್ಕೆ ಫಸ್ಟ್. ಯಾರಿಗೆಲ್ಲ ಊಟ ಬೇಕು ಕೈ ಮೇಲೆ ಮಾಡಿ. ನಿಮ್ಗೆ ಬೇಡವಾ? ನಿಮ್ಗೆ ನಿಮ್ಗೆ ಅವರೆಲ್ಲ ಊಟ ಮಾಡ್ಲಿಕ್ಕೆ ಹುಷಾರಲ್ಲ ಮತ್ತೆ. ಅವರಿಗೆ ಅವ್ರು ಲೇಸ್ ತಿಂದ್ರು, ಬಿಂಗೋ ತಿಂದ್ರು, ಹಾಗೆ ಹಸಿವಿಲ್ಲ. ಮತ್ತೆ ಜ್ಯೂಸ್ ಕುಡಿದ್ರು.
ಅರ್ಧ ಬಿಂಗೋ ನೀವೇ ತಿಂದಿದ್ರಲ್ಲ ನಮ್ಮದಲ್ಲಿ. ಹೌದು ಹೌದು.
ನೀವು ತಿನ್ಲಿಲ್ವಾ?
ನಮ್ಗೆ ಬಿಂಗೋದಲ್ಲಿ 10 ಪೀಸ್, 5 ಪೀಸ್.
ಲೇಸ್ ತಿನ್ಲಿಲ್ವಾ?
ಲೇಸ್ ಅದು ಚಿಕ್ಕ.
ಅವರ ಬಿಂಗೋದಿಂದ ನಾವು ಸ್ವಲ್ಪ ತೆಗ್ದಿದೆ, ಅದಕ್ಕೆ ಹೇಳುದು, ಲೆಕ್ಕ ಹೇಳುದು.
ನನ್ನಪ್ಪನ ಹತ್ರ.
ಅಮ್ಮ ತಿಂದಿದ್ದಾರೆ, ನೀವು
ಕುರ್ಸಿ ಕುರ್ಸಿ ಬಂದವರ್ಚಿ ಏನ ಕಾರು.
ನಮ್ಗೆ ಬಾಯಿ ಇಲ್ವಾ ತಿನ್ಲಿಕ್ಕೆ? ನಿಮ್ಗೆ ಮಾತ್ರ ಬಾಯಿ ಇರುದಾ?
ಹಾಗೆ ನಾನು ಊಟ ಮಾಡಲಿಕ್ಕೆ ಕೂತ್ಕೊಂಡೆ. ನಾನು ಊಟ ಮಾಡುವಾಗ ಸಮಿತಿಗೆ ಕೂಡ ಬೇಕು ಅಂತ ಹೇಳಿದ್ದ, ಫಸ್ಟ್ ಬೇಡ ಅಂತ ಹೇಳಿದ್ದ. ನಮಗೆ ಇವತ್ತು ದಾಲ್ ಸಾರು ಮತ್ತು ಮೊಟ್ಟೆ ಬುರ್ಜಿ ಮಧ್ಯಾಹ್ನ ಮಾಡಿದ್ದೇ ಇತ್ತು. ಹಾಗೆ ಥಿಯೇಟ್ರಿಗೆ ಹೋಗಿ ತುಂಬ ಖುಷಿಯಾಯಿತು. ಮತ್ತು ಅಮ್ಮನಿಗೆ ಕೂಡ ನಮ್ಮ ಜೊತೆ ಎಲ್ಲಿಯಾದರೂ ತಿರುಗಾಡೋದು ಅಂತ ಹೇಳಿದರೆ ತುಂಬ ಖುಷಿ. ಹಾಗೆ ಮತ್ತು ನಾವು ಥಿಯೇಟ್ರಿಗೆ ಹೋಗುವ ಅಂತ ತೀರ್ಮಾನ ಮಾಡಿದ್ವಿ. ಹಾಗೆ ಮತ್ತು ನಾವು ಥಿಯೇಟ್ರಿಗೆಲ್ಲ ಜಾಸ್ತಿಯಾಗಿ ಇಲ್ಲಿಗೆ ಕಾಸರಗೋಡಿಗೆ ಬಂದರೆ ಮಾತ್ರ ಹೋಗೋದು, ಮೂಡುಬಿದ್ರೆಯಲ್ಲಿ ಹೋಗೋದು ತುಂಬ ಅಪರೂಪ ಅಂತ ಹೇಳ್ಬೋದು. ಹಾಗೆ ಬಂದದ್ರಲ್ಲಿ ಸ್ವಲ್ಪ ತಿರುಗಾಡುವ ಅಂತ ಆಯಿತು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.